ರಾಜ್ಯದಲ್ಲಿ ಕಿಚ್ಚು ಹಚ್ಚಿದ ಬ್ಯಾಲೆಟ್ ಬಳಕೆ ನಿರ್ಧಾರ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಈಗಾಗಲೇ ಬಿಜೆಪಿ ಮತ್ತು ಜೆಡಿಎಸ್ನಲ್ಲಿ ಒಂದು ಕಡೆ ಕಾಂಗ್ರೆಸ್ನಲ್ಲಿ ರಾಜ್ಯದಲ್ಲಿ ಕಿಚ್ಚು ಹಚ್ಚಿದಂತ ಬ್ಯಾಲೆಟ್ ಬಳಕೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಿರ್ಧಾರ ಏನಿದೆಯಲ್ಲ, ಲೋಕಲ್ ಎಲೆಕ್ಷನ್ ನಲ್ಲಿ ಬ್ಯಾಲೆಟ್ ಬಳಕೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಒಂದಿಷ್ಟು ನಿರ್ಧಾರವನ್ನ ಕೈಗೊಂಡಿರುವಂತದ್ದು ಕಾಂಗ್ರೆಸ್. ಕಾನೂನಿನಲ್ಲಿರುವ ಅವಕಾಶಗಳ ಬಳಕೆ ಬಗ್ಗೆ ಸರ್ಕಾರ ಒಂದಿಷ್ಟು ಲೆಕ್ಕಾಚಾರ ಹಾಕುವಂತ ಕೆಲಸ ಮಾಡ್ತಾ ಇದೆ. ನೋಡಿ, ಆರಂಭಿಕ ಹಂತದಲ್ಲಿ ಸುಗ್ರೀವಾಜ್ಞೆ ಹೊರಡಿಸಲು ಒಂದಿಷ್ಟು ಚಿಂತನೆ ಕೂಡ ನಡೆಸಿತ್ತು. ಸದ್ಯಕ್ಕೆ ಅಧಿವೇಶನ ಇರದ ಕಾರಣಕ್ಕೆ ಸುಗ್ರೀವಾಜ್ಞೆಗೆ ಲೆಕ್ಕಾಚಾರ. ಒಂದು ಕಡೆ ಅಧಿವೇಶನದಲ್ಲಿ ವಿಧೇಯಕ ಮಂಡನೆಗೆ ಮುಂದಾದಂತ ಸರ್ಕಾರ. ನೋಡಿ, ಈಗ ಲೋಕಲ್ ಎಲೆಕ್ಷನ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಾವು ಗಮನಿಸ್ತಾ ಇದ್ದೀವಿ. ಮತ್ತೆ EVM ಬೇಡ ನಮಗೆ, ಬ್ಯಾಲೆಟ್ ಪೇಪರ್ ಅನ್ನ ತರೋಣ, ಯಾಕಂದ್ರೆ ಸ್ಥಳೀಯ ಚುನಾವಣೆ ಸಂದರ್ಭದಲ್ಲೂ ಕೂಡ EVM ಬಳಕೆ ಬೇಡ ಅನ್ನುವಂಥದ್ದು ಒಂದು ಕಡೆ ಕಾಂಗ್ರೆಸ್ ನಾಯಕರು ಆರೋಪ ಮಾಡ್ತಾ ಇರುವಂಥದ್ದು. ಯಾಕೆ ಬಿಜೆಪಿ ನಾಯಕರಿಗೆ ಭಯ ಶುರುವಾಗ್ಬಿಟ್ಟಿದ್ಯಾ ಅಂತ. ಮತ್ತೊಂದು ಕಡೆ ಬಿಜೆಪಿ ನಾಯಕರು ಹೇಳ್ತಾ ಇದ್ದಾರೆ ಕಾಂಗ್ರೆಸ್ ನಾಯಕರಿಗೆ ಭಯ ಶುರುವಾಗ್ಬಿಟ್ಟಿದೆ. ಈಗ 136 ಸ್ಥಾನ, ಮತ್ತೊಂದು ಕಡೆ 9 ಸಂಸದರು ಹೇಗೆ ಇವರು ಆಯ್ಕೆ ಆದ್ರು? EVM mission ಮೇಲೇನೆ ಆಯ್ಕೆ ಆದ್ರಲ್ವಾ? ಅಂದ್ರೆ ಅವರಿಗೆ ಒಂದಿಷ್ಟು ರಾಜ್ಯ ಚುನಾವಣಾ ಆಯೋಗದ ಮೇಲೆ ಒಂದಿಷ್ಟು ನಂಬಿಕೆ ಇಲ್ವಾ ಅಥವಾ ಅನ್ನುವಂಥದ್ದು. ಮತ್ತೊಂದು ಕಡೆ ಕಾಂಗ್ರೆಸ್ ಆರೋಪ ಮಾಡ್ತಾ ಇರುವಂಥದ್ದು ಇಲ್ಲಿ ಮತಗಳತನ ಆಗ್ತಾ ಇದೆ. ಈ ಮತಗಳನ್ನ ನಾವು ಮತಗಳತನ ಆಗ್ತಾ ಇರೋದನ್ನ ಸಂಪೂರ್ಣವಾಗಿ ತಡೆಗಟ್ಟಬೇಕು ಅಂತಂದ್ರೆ ನಾವೇನ್ ಮಾಡಬೇಕು? ಬ್ಯಾಲೆಟ್ ಪೇಪರ್ ಅನ್ನ ನಾವು ಮತ್ತೆ ತರೋಣ. ಯಾಕಂದ್ರೆ ಬಹಳಷ್ಟು ದೊಡ್ಡ ದೊಡ್ಡ ದೇಶಗಳಲ್ಲೂ ಕೂಡ ಇನ್ನೂ ಬ್ಯಾಲೆಟ್ ಪೇಪರ್ ಇದೆ, ನಾವ್ಯಾಕೆ EVM ಅನ್ನ ನಾವು ಬಳಕೆ ಮಾಡೋಣ ಅನ್ನುವಂಥ ಲೆಕ್ಕಾಚಾರದಲ್ಲಿ. ಸೊ ಈಗಾಗಲೇ ನಾವು ನೋಡ್ತಾ ಇದ್ವಿ, ಅಧಿವೇಶನದಲ್ಲಿ ವಿಧೇಯಕ ಮಂಡನೆಗೆ ಒಂದಿಷ್ಟು ಸರ್ಕಾರವು ಕೂಡ ಮುಂದಾಗಿರುವಂಥದ್ದು. ಒಂದು ಕಡೆ ಸುಗ್ರೀವಾಜ್ಞೆಗೆ ಲೆಕ್ಕಾಚಾರ ಕೂಡ ಹಾಕ್ತಾ ಇದೆ ಸರ್ಕಾರ. ಮುಂದಿನ ದಿನಗಳಲ್ಲಿ ಯಾವ ರೀತಿಯಾದಂಥ ಬೆಳವಣಿಗೆ ಆಗಬಹುದು ಅನ್ನುವಂಥದ್ದು ಕೂಡ ನಾವು ಗಮನಿಸಬೇಕು. ನೋಡಿ, EVM ಬೇಡ, ಬ್ಯಾಲೆಟ್ ಬೇಕು, ಕಾಂಗ್ರೆಸ್ ವಾದ ಏನು ಅನ್ನೋದು ಕೂಡ ನಾವು ಗಮನಿಸ್ತಾ ಹೋಗೋಣ. ನೋಡಿ, EVM ಬೇಡ ನಮಗೆ, ಬ್ಯಾಲೆಟ್ ಬೇಕು ಅನ್ನುವಂಥದ್ದು ಒಂದು ಕಾಂಗ್ರೆಸ್ ವಾದ ಇದೆ. ಏನು ಈ ವಾದ ಅಂತ ಗಮನಿಸ್ತಾ ಹೋದಾಗ, EVM ಬಳಸಿ ನಡೆದಂಥ ಚುನಾವಣೆಗಳಲ್ಲಿ ಒಂದಿಷ್ಟು ವಿಶ್ವಾಸಾರ್ಹತೆ ಇಲ್ಲ. ಅಂದ್ರೆ EVM ಬಳಸಿದಂತಹ ಸಂದರ್ಭದಲ್ಲಿ ನಮಗೆ ಚುನಾವಣೆಗಳ ಸಂದರ್ಭದಲ್ಲಿ ಯಾವುದೇ ರೀತಿಯಾದಂಥ ವಿಶ್ವಾಸ ಇಲ್ಲ ಅನ್ನುವಂಥ ರೀತಿಯಾಗಿ. ಮತ್ತೊಂದು ಕಡೆ ಚುನಾವಣೆಗೆ ಬಳಸುವ EVM ನಲ್ಲಿ ಮೋಸವಾಗುವ ಸಾಧ್ಯತೆ ಇದೆ. ಅಂತಂದ್ರೆ ಈಗ ಬಳಸ್ತಾ ಇರುವಂತ ನಾವು ಚುನಾವಣೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ, ಅಂತಂದ್ರೆ ಈ ಲೋಕಸಭೆ, ವಿಧಾನಸಭೆ ಈ ಎಲ್ಲ ಚುನಾವಣೆಗಳ ಸಂದರ್ಭದಲ್ಲಿ ನಾವು ಏನು EVM ಬಳಸ್ತಾ ಇದ್ದೀವಲ್ಲ, ಅದರಲ್ಲಿ ಮೋಸ ಆಗುವ ಎಲ್ಲ ಸಾಧ್ಯತೆ ಇದೆ ಅನ್ನುವಂಥದ್ದು ಒಂದು ಕಡೆ ಕಾಂಗ್ರೆಸ್ನ ವಾದ ಇದು. ನೋಡಿ, ವಿಶ್ವಾಸಾರ್ಹತೆ ಏನಾದರೂ ಇರುತ್ತೆ, ಒಂದಿಷ್ಟು ಕೊರತೆ ಗಮನಿಸಿದಂಥ ಸಂದರ್ಭದಲ್ಲಿ ಒಂದಿಷ್ಟು ಬದಲಾವಣೆಯು ಕೂಡ ಅನಿವಾರ್ಯತೆ ಇರುತ್ತೆ. ಅಂತಂದ್ರೆ ನಮಗೆ ಒಂದಿಷ್ಟು ವಿಶ್ವಾಸ ಇಲ್ಲಪ್ಪ, ಸೊ ಒಂದಿಷ್ಟು ಬದಲಾವಣೆ ಮಾಡಬೇಕು. ಸೊ ಆ ಅಧಿಕಾರದಲ್ಲಿ ಇರುವಂಥ ಸರ್ಕಾರ ಬದಲಾವಣೆ ಮಾಡೋದಕ್ಕೆ ಅದೆಲ್ಲದಕ್ಕೂ ಕೂಡ ಅವಕಾಶ ಇದೆ. ಸೊ ಅವಕಾಶ ಇದ್ದಂಥ ಸಂದರ್ಭದಲ್ಲಿ ಅದಕ್ಕೆ ಸಂಬಂಧಪಟ್ಟ ಹಾಗೆ ರಾಜ್ಯ ಚುನಾವಣಾ ಆಯೋಗವು ಕೂಡ ಅದರ ರೀತಿ, ಯಾಕಂದ್ರೆ ಕಾನೂನು ತಿದ್ದುಪಡಿ ಮಾಡಿದಂಥ ಸಂದರ್ಭದಲ್ಲಿ ಅವರು ಕೂಡ ಒಪ್ಕೊಳ್ಬೇಕಾದಂಥ ಪರಿಸ್ಥಿತಿ ಇದೆ. ಹಾಗಾಗಿ ಸರ್ಕಾರ ಯಾವ ರೀತಿಯಾಗಿ ಹೇಳುತ್ತೆ, ಕಾನೂನು ತಿದ್ದುಪಡಿ ಬದಲಾವಣೆ ಆದರೆ ನಾವು ಕೂಡ ಅದಕ್ಕೆ ರೆಡಿ ಇದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಸೊ ಹಾಗಾಗಿ ಇಲ್ಲಿ ನೋಡಿ, ವಿಶ್ವಾಸಾರ್ಹತೆ ಕೊರತೆ ಗಮನಿಸಿದಾಗ ಒಂದಿಷ್ಟು ಬದಲಾವಣೆ ಅರ್ಹತೆ ಇದೆ. ಸೊ ಹಾಗಾಗಿ ಒಂದು ಕಡೆ ವಿಧೇಯಕ ವಿಚಾರದಲ್ಲಿ ಕೂಡ ಬಿಕ್ಕಟ್ಟು ಇದೆ ಅನ್ನುವಂಥದ್ದು ಕೂಡ ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಈಗ ವಿಧೇಯಕವನ್ನ ಮಾಡಬೇಕು, ಮಂಡಿಸಬೇಕು ಅಂತ ಅಂದಾಗ ಈಗಾಗಲೇ ಅಧಿವೇಶನ ಮುಗಿದೋಗಿದೆ. ಸೊ ಅಧಿವೇಶನ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆಯೂ ಕೂಡ ಒಂದಿಷ್ಟು ಕಾಯಬೇಕಾಗಿರುವಂಥದ್ದು. ವಿಧೇಯಕ ವಿಚಾರದಲ್ಲೂ ಕೂಡ ಬಿಕ್ಕಟ್ಟು ಯಾಕೆ ಅಂತಂದ್ರೆ ಸುಗ್ರೀವಾಜ್ಞೆ ಮೂಲಕ ಆಯೋಗಕ್ಕೆ ಒಂದಿಷ್ಟು ಶಿಫಾರಸು ಬಗ್ಗೆ ಒಂದಿಷ್ಟು ಚಿಂತನೆ, ಅಂತಂದ್ರೆ ಚುನಾವಣಾ ಆಯೋಗ, ರಾಜ್ಯ ಚುನಾವಣಾ ಆಯೋಗಕ್ಕೆ ಒಂದಿಷ್ಟು ಶಿಫಾರಸನ್ನ ಮಾಡಬೇಕು ಆಗುತ್ತೆ. ಸೊ ಹಾಗಾಗಿ ಮತದಾರರ ಪರಿಷ್ಕರಣೆ, ಮತಪತ್ರ ಸಿದ್ಧಪಡಿಸಲು ಅವಕಾಶಕ್ಕೆ ಒಂದಿಷ್ಟು ಆಯೋಗಕ್ಕೆ ನಾವು ಹೇಳಬೇಕಾಗುತ್ತೆ. ಸೊ ಈ ರೀತಿಯಾದಂಥ ನಾವು ನಿಲುವನ್ನ ತೆಗೆದುಕೊಂಡಿದ್ದೀವಿ, ಈ ರೀತಿಯಾದಂಥ ಕಾನೂನನ್ನು ತರಕ್ಕೆ ಹೊರಟಿದ್ದೀವಿ. ಸೊ ಹಾಗಾಗಿ ನೀವು ಕೂಡ ರೆಡಿಯಾಗಿರಿ, ಅಂತಂದ್ರೆ ಮತದಾರರ ಪಟ್ಟಿಯನ್ನ ಪರಿಷ್ಕರಣೆ ಮಾಡಿ, ನೀವು ಮತದಾರರ ಪತ್ರವನ್ನ ಸಿದ್ಧಪಡಿಸಿ ಅನ್ನುವಂಥ ಕಾರಣದಿಂದಾಗಿ ಅವರಿಗೂ ಕೂಡ ಒಂದಿಷ್ಟು ಅವಕಾಶವನ್ನ ಕೊಡಬೇಕಾಗುತ್ತೆ. ಯಾಕಂದ್ರೆ ಸಮಯವನ್ನ ಕೊಡಬೇಕಾಗುತ್ತೆ. ಏಕಾಏಕಿ ನಾಳೆ ಎಲೆಕ್ಷನ್ ಇದೆ, ಇವತ್ತು ನಾವು ಬ್ಯಾಲೆಟ್ ಪೇಪರ್ ಅನ್ನ ನಾವು ತಂದ್ಬಿಡ್ತೀವಿ ಅಂತಂದ್ರೆ ಆಗೋದಿಲ್ಲ. ಸೊ ಹಾಗಾಗಿ ಅಲ್ಲಿಯೂ ಕೂಡ ಒಂದಿಷ್ಟು ಅವಕಾಶವನ್ನ ಕೊಡಬೇಕಾಗುತ್ತೆ. ನೋಡಿ, ಆಯೋಗಕ್ಕೆ ಪೂರಕವಾಗಿ ಒಂದಿಷ್ಟು ಏನು ಬಳಸಬೇಕಾಗಿರುವಂಥದ್ದು ಸುಗ್ರೀವಾಜ್ಞೆಯಲ್ಲಿ ಶಿಫಾರಸನ್ನ ನೀಡಲಾಗುತ್ತೆ. ನೋಡಿ, ವಿಧೇಯಕ ಅಂಗೀಕಾರ ವಿಚಾರದಲ್ಲೂ ಕೂಡ ಒಂದಿಷ್ಟು ಕಾನೂನು ಬಿಕ್ಕಟ್ಟಿದೆ. ಸೊ ವಿಧೇಯಕ ಅಂಗೀಕಾರ ಮಾಡಬೇಕಾ ಅಥವಾ ಬೇಡವಾ? ಯಾಕಂದ್ರೆ ಈಗಾಗಲೇ ಒಂದಿಷ್ಟು ಅಪಸ್ವರ ಕೇಳಿ ಬರ್ತಾ ಇರುವಂಥದ್ದು, ಬಿಜೆಪಿ ನಾಯಕರು ಒಂದಿಷ್ಟು ಆರೋಪವನ್ನ ಮಾಡ್ತಾ ಇರುವಂಥದ್ದು. ಇಲ್ಲಿ ಕಾಂಗ್ರೆಸ್ ನಾಯಕರಿಗೆ ವಿಶ್ವಾಸ ಇಲ್ಲ ಅಂತಂದ್ರೆ ಹೇಗೆ ಗೆದ್ರು ಇವರು, ಏನ್ ಕತೆ ಅನ್ನೋದ್ರ ಬಗ್ಗೆಯೂ ಕೂಡ ಬೇರೆ ಬೇರೆ ರಾಜ್ಯಗಳಲ್ಲೂ ಕೂಡ ಒಂದಿಷ್ಟು ಕಾಂಗ್ರೆಸ್ ಗೆಲ್ತಾ ಇದೆ ಅಲ್ಲ. ಸೊ ಅಲ್ಲೂ ಕೂಡ EVM ಆಗಬೇಕಾಗಿತ್ತು. ಸೊ ಕೇವಲ EVM ನಿಂದ ಮಾತ್ರ ಬಿಜೆಪಿ ಗೆಲ್ಲುತ್ತಾ ಅನ್ನುವಂಥ ನಿಟ್ಟಿನಲ್ಲೂ ಕೂಡ ಬಿಜೆಪಿ ನಾಯಕರು ಆರೋಪವನ್ನ ಮಾಡ್ತಾ ಇದ್ದಾರೆ. ಸೊ ಈ ವಿಧೇಯಕ ಅಂಗೀಕಾರ ವಿಚಾರದಲ್ಲೂ ಕೂಡ ಒಂದಿಷ್ಟು ಕಾನೂನು ಬಿಕ್ಕಟ್ಟಿದೆ ಅನ್ನೋದು ಕೂಡ ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇರುವಂಥದ್ದು. ಮತ್ತೊಂದು ಕಡೆ ವಿಧೇಯಕವನ್ನ ರಾಜ್ಯಪಾಲರು ಒಪ್ಪುವ ಸಾಧ್ಯತೆ ಕಡಿಮೆ. ಸೊ ಈ ವಿಧೇಯಕವನ್ನ ಏನಾದರೂ ನಾವು ರಾಜ್ಯಪಾಲರ ಮುಂದೆ ಇಟ್ಟಂತಹ ಸಂದರ್ಭದಲ್ಲಿ ತಾವರ್ಚಂದ್ ಗೆಹ್ಲೋಟ್ ಅವರು ಯಾವ ರೀತಿಯಾದಂತಹ ನಿರ್ಧಾರವನ್ನ ಕೈಗೊಳ್ಳುತ್ತಾರೆ? ಸೊ ಈ ವಿಧೇಯಕವನ್ನ ರಾಜ್ಯಪಾಲರು ಒಪ್ಪುವ ಸಾಧ್ಯತೆ ತುಂಬಾ ಕಡಿಮೆ ಅನ್ನೋದ್ರ ಬಗ್ಗೆಯೂ ಕೂಡ ಒಂದು ಕಡೆ ಗಮನಾರ್ಹ. ಸೊ ನೋಡಿ, ಮತ್ತೊಂದು ಕಡೆ ರಾಜ್ಯಭವನ ಸರ್ಕಾರದ ಮುಂದೆ ಒಂದಿಷ್ಟು ಕಾನೂನು ಸಮರ ಸಾಧ್ಯತೆ ಇರುವಂಥದ್ದು. ಇಲ್ಲೆಲ್ಲ ದೆಹಲಿ ಮಟ್ಟದಲ್ಲೂ ಕೂಡ ಒಂದಿಷ್ಟು ನಾವು ಪ್ರತಿಭಟನೆ, ಕಾನೂನು ಸಮರವನ್ನ ಮಾಡೋದಕ್ಕೆ ಒಂದಿಷ್ಟು ಸಾಧ್ಯತೆ ಇರುವಂಥದ್ದು. ನೋಡಿ, ಕಾನೂನು ಸಮರ ಅಂತಂದ್ರೆ ಆಯೋಗದ ಕೆಲಸಕ್ಕೆ ತೊಂದರೆ ಆಗುವಂಥದ್ದು, ಮತ್ತೊಂದು ಕಡೆ ಸುಗ್ರೀವಾಜ್ಞೆ ಮೂಲಕ ಆಯೋಗಕ್ಕೆ ಒಂದಿಷ್ಟು ಅಧಿಕಾರ ನೀಡುವಂಥದ್ದು. ಸರ್ಕಾರ ವರ್ಸೆಸ್ ರಾಜ್ಯಭವನ ಮುಂದೆ ಮತ್ತೊಮ್ಮೆ ಸಮರ ಆಗುವ ಎಲ್ಲಾ ಲಕ್ಷಣಗಳು ಕೂಡ ಇಲ್ಲಿ ಕಾಣಿಸ್ತಾ ಇದೆ. ಸೊ ಹಾಗಾಗಿ ಲೋಕಲ್ ಎಲೆಕ್ಷನ್ ಅಲ್ಲಿ ಒಂದಿಷ್ಟು ಬ್ಯಾಲೆಟ್ ಬಳಸಬೇಕು ಅನ್ನುವಂಥ ಒಂದಿಷ್ಟು ವಿಧೇಯಕವನ್ನ ಮಂಡಿಸೋದಕ್ಕೆ ರಾಜ್ಯ ಸರ್ಕಾರ ಮುಂದಾಗ್ತಾ ಇದೆ.
ಎಲ್ಲರೂ ಕೂಡ ಒಂದಿಷ್ಟು ಸಮರ್ಥನೆ ಮಾಡ್ಕೊಳ್ತಾ ಇರುವಂಥದ್ದು. ಸ್ವತಃ CM ಸಿದ್ದರಾಮಯ್ಯನವರೇ, DCM DK Shivakumar, MB ಪಾಟೀಲ್ರು ಎಲ್ಲರೂ ಕೂಡ ನಾವು ಈಗ ಬ್ಯಾಲೆಟ್ ಪೇಪರನ್ನು, ಅಂದರೆ ಲೋಕಲ್ ಚುನಾವಣೆ ಸಂದರ್ಭದಲ್ಲಿ ಬ್ಯಾಲೆಟ್ ಪೇಪರನ್ನು ನಾವು ಬಳಕೆ ಮಾಡಬೇಕು. ಸೊ ಹಾಗಾಗಿ ಯಾಕಂದರೆ ಕೆಲವೊಂದಿಷ್ಟು ಭಾಗಗಳಲ್ಲಿ ಈಗಾಗಲೇ ಒಂದಿಷ್ಟು BJP ಗೆಲ್ತಾ ಇರೋದ್ರಿಂದಾಗಿ, ಲೋಕಲಲ್ಲಿ ಒಂದಿಷ್ಟು BJP ಗೆಲ್ತಾ ಇರೋದ್ರಿಂದಾಗಿ ಕಾಂಗ್ರೆಸ್ ನಾಯಕರು ಈ ರೀತಿಯಾದಂಥ ಒಂದಿಷ್ಟು ಮಾತುಗಳು, ಒಂದಿಷ್ಟು ವಿಧೇಯಕಗಳನ್ನು ತರೋದ್ರಲ್ಲಿ ಮೊದಲನೇದಾಗಿರ್ತಾರೆ. ಸೊ ಹಾಗಾಗಿ ಅವರೂ ಕೂಡ ಇದೀಗ ಎಚ್ಚೆತ್ಕೊಂಡ್ಬಿಟ್ಟಿದ್ದಾರೆ. ಸೊ BJP ನಾಯಕರ ಒಂದು ಆರೋಪಗಳು, ಈ ಆರೋಪಗಳಿಗೆಲ್ಲದಕ್ಕೂ ಕೂಡ ಒಂದು ಕಡೆ ಸಾಬೀತಾಗುತ್ತಾ ಅಥವಾ EVM ಮೇಲೆ ಒಂದಿಷ್ಟು BJP ಗೆಲ್ಲುತ್ತೆ ಅನ್ನುವಂಥದ್ದು ಒಂದಿಷ್ಟು ಕಾಂಗ್ರೆಸ್ ಆರೋಪ ಮಾಡ್ತಾರಲ್ಲ, ಮತ್ತೊಂದು ಕಡೆ ರಾಹುಲ್ ಗಾಂಧಿ ಅವರು ಮಹದೇವಪುರ ಲೋಕಸಭಾ ಕ್ಷೇತ್ರ ಆಗಿರ್ಬೋದು, ಮಹದೇವಪುರ ವಿಧಾನಸಭಾ ಕ್ಷೇತ್ರ ಆಗಿರ್ಬೋದು, ಆ ಭಾಗದಲ್ಲಿ BJP ನಾಯಕರು ಯಾಕೆ ಗೆಲ್ತಾ ಇದ್ದಾರೆ, 40,000 ವೋಟಿಂಗ್ ಮತಗಳತನ ಆಗಿದೆ, ಅಂದರೆ ಚೋರ ಆಗಿದೆ ಅನ್ನುವಂಥ ರೀತಿಯಾಗಿ ಮಾತಾಡ್ತಾರಲ್ಲ, ಅದೆಲ್ಲವೂ ಕೂಡ ಸಾಬೀತಾಗುತ್ತೆ. ಯಾಕಂದರೆ 6 ತಿಂಗಳ ಕಾಲ ಕೂತ್ಕೊಂಡು ಸ್ಟಡಿ ಮಾಡಿದಂಥ ಇಲ್ಲಿ ರಾಹುಲ್ ಗಾಂಧಿ ಅವರು ಇದೆಲ್ಲವೂ ಕೂಡ ಗಮನಿಸಬೇಕಾಗಿರುವಂಥದ್ದು. ಸೊ ಹಾಗಾಗಿ ಈಗ ಬ್ಯಾಲೆಟ್ ಪೇಪರ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ರಾಜ್ಯದಲ್ಲಿ ಕಿಚ್ಚು ಹಚ್ಚುವಂತ ಎಲ್ಲಾ ಲಕ್ಷಣಗಳು ಕಾಣಿಸ್ಕೊಳ್ತಾ ಇದೆ.